ಬಳಗದ ಪತ್ರಕರ್ತರು. ತಾಲೂಕಿನ ಮದರಕಂಡಿ ಕಲ್ಲೋಳಿ ಗ್ರಾಮದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಧರ್ಮಸಭೆ ಹಾಗೂ ಜಾತ್ರಾ ಮಹೋತ್ಸವ. ಇದು ವೀರಭದ್ರೇಶ್ವರ ದೇವಸ್ಥಾನ, ಇದು ಅತಿ ಹಳೆಯ ಪುರಾತನ ಕಾಲದ್ದು. ಅತಿ ನಮ್ಮ ಹಿರಿಯರು ಹೇಳುವ ಪ್ರಕಾರ ಕಲ್ಲೋಳಿ ಗ್ರಾಮದಲ್ಲಿ ಬಸವಣ್ಣ ಗುಡಿ ಮತ್ತು ವೀರಭದ್ರ ಗುಡಿ ಪ್ರಥಮ ಅಂತ ಹೇಳಿದ್ದಾರೆ. ಆ ಕಾರಣವಾಗಿ ಒಂದು ಲೋಕ ಕಲ್ಯಾಣಾರ್ಥವಾಗಿ ಲಕ್ಷ ದೀಪೋತ್ಸವ ನಮ್ಮ ಮುತ್ತಿನಕಂತಿ ಹಿರೇಮಠ ಅವರ ಸನ್ಮಾರ್ಗದಲ್ಲಿ 2 ತಿಂಗಳಿಂದ ನಾವು ಚಾಲೂ ಮಾಡಿದ್ದೆವು. ಅದರ 4ನೇ ತಾರೀಕು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 4ನೇ ತಾರೀಕು ದಿವಸ ಧರ್ಮಸಭೆ ಮಧ್ಯಾಹ್ನ 3 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಧರ್ಮಸಭೆ ಕಾರ್ಯಕ್ರಮ ಇರುತ್ತದೆ. ತದನಂತರ ಲಕ್ಷ ದೀಪೋತ್ಸವ. ಲಕ್ಷ ದೀಪೋತ್ಸವ ಅಂದ್ರೆ 1 ಲಕ್ಷ ದೀಪ ನಾವು ಕಂಪಲ್ಸರಿ 1 ಲಕ್ಷ ದೀಪ ತಂದೆವು. ತದನಂತರ ಒಂದು 5,000 ಎಕ್ಸ್ಟ್ರಾ ದೀಪ ತಂದು ಎಲ್ಲ ಇಡೀ ಕಲ್ಲೋಳಿ ಗ್ರಾಮದಲ್ಲಿ ಗುಡಿ ಗುಂಡಾರದಲ್ಲಿ ಎಲ್ಲ ಹಚ್ಚು ವ್ಯವಸ್ಥೆ ಮಾಡಿದ್ದೀವಿ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ, ಕಲ್ಲೋಳಿ ಗ್ರಾಮದಲ್ಲೇ ಪ್ರಪ್ರಥಮ ಐತಿಹಾಸಿಕ ಕಾರ್ಯಕ್ರಮ ಅಂಗವಾಗಿ ಈ ನಮ್ಮಲ್ಲಿ ಒಂದು 8 ಜನ ಸ್ವಾಮೀಜಿ, ನಮ್ಮ ಬಂಡಿಗಣಿ ಅನ್ನದಾನೇಶ್ವರಿ ಅಪ್ಪರು, ಮುಂದೆ ಹಿಪ್ಪರ್ಗಿ ಪ್ರಭುಜಿ ಮಹಾರಾಜರು, ಮುಂದೆ ಚಮಕೇರಿ ಶಿವಯ್ಯಪ್ಪರು, ಮುತ್ತಿನಕಂದಿ ಅಜ್ಜರು, ಮುಂದೆ ನಂದೇಶ್ವರ ದುಂಡೇಶ್ ಅಜ್ಜರು, ಮುಂದೆ ಅದೇ ರೀತಿ ನಮ್ಮ ಓಲಿಮಠ ಅಜ್ಜರು, ಅದೇ ರೀತಿ ನಮ್ಮ ಮಸೀದ್ ಮುತ್ಯರು, ಮತ್ತು ಇನ್ನೊಬ್ಬರು ನಮ್ಮ ಕಡ್ನೂರು ಮಠದ ಶಬ್ರ ನಮ್ಮ ರಂಭಾಪುರಿ ಮಠದ ಜಗರು ಅವರು ಬರತ್ತರು. ಟೋಟಲ್ 8 ಮಂದಿ ಸ್ವಾಮೀಜಿ ಅಂತ. ಆಗ ನಮ್ಮ ಉಸ್ತುವಾರಿ ಸಚಿವ ತಿಮ್ಮಾಪುರವರು, ಮುಂದೆ ಲಕ್ಷ್ಮಣ್ ಸವದಿ, ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿಯವರು, ಈ ಪ್ರಮಾಣ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಅಂಗವಾಗಿ ತಮ್ಮ ಪ್ರಚಾರ ಸೇವಾರ್ಥವಾಗಿ ತಮ್ಮನ್ನು ಕರೆದು ಎಲ್ಲ ಕಡೆ ಮಾಧ್ಯಮದವರು ಪತ್ರಿಕೆ ಒಳಗೆ 4ನೇ ತಾರೀಕು ಕಾರ್ಯಕ್ರಮ ಇದ್ದು 2 ಅಥವಾ 3ನೇ ತಾರೀಕು ಪೇಪರ್ ಬರುವಂಗೆ ವ್ಯವಸ್ಥೆ ತಮ್ಮಲ್ಲಿ ಎಲ್ಲ ಕಮಿಟಿಯ ಪರವಾಗಿ ಎಲ್ಲ ತಮ್ಮಲ್ಲಿ ಕೇಳಿಕೊಳ್ತೇನೆ. ನಮ್ಮ ಕಲ್ಲೋಳಿ ಗ್ರಾಮದ ಕಲ್ಲೋಳಿ ವೀರಭದ್ರ ದೇವಸ್ಥಾನದ ಕಮಿಟಿ ಅಧ್ಯಕ್ಷನಾಗಿ ನನ್ನ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ತಿಪ್ಪಣ್ಣ ಒಪ್ಪುಂದಿನಿ, ಮುಂದೆ ಕಾರ್ಯದರ್ಶಿಯಾಗಿ ನಮ್ಮ ಸಂಜಯ್ ಕಂಕನವಾಡಿ, ಇವರು ನಮ್ಮ ಗುಡಿಯ ಭಕ್ತರು.
ಅದೇ ರೀತಿ ನಮ್ಮಲ್ಲಿ ತಿಪ್ಪಣ್ಣ ಉಪ್ಪುಲ್ದಿನ್ನಿ ಅವರು, ಸಂಗಪ್ಪ ಉಪ್ಪುಲ್ದಿನ್ನಿ ಅವರು ಮೇನ್ ಹಿರಿಯರು, ಮುಂದೆ ಅಣ್ಣಪ್ಪ ನಂದಗಾಂವ್ ಅವರು, ಎಲ್ಲರೂ ಹಿರಿಯರು. ಊರ ಎಲ್ಲ ಸಮಾಜದ ಬಾಂಧವರ ಸಹಯೋಗದಾಗ ಇದೊಂದು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಇಟ್ಕೊಂಡಿವಿ. ಅದಕ್ಕೆ ತಮಗೂ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಂತಾಯಿತು. ಮತ್ತು ಈ ಪತ್ರಿಕಾ ಮಾಧ್ಯಮದೊಂದು ಪ್ರೆಸ್ ಮೀಟ್ ಮಾಡಿದ್ದಾಯಿತು, ಎರಡು ಮುಖಾಂತರ ತಮ್ಮನ್ನ ಕರೆದೀವಿ. ತದನಂತರ 5ನೇ ತಾರೀಕು ಜಾತ್ರಾ ಮಹೋತ್ಸವ ದಿವಸ ಬೆಳಿಗ್ಗೆ ಉಡಿ ತುಂಬು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು 1000ರಿಂದ 2000 ಮಂದಿ ಹೆಣ್ಮಕ್ಳಿಗೆ ಉಡಿ ತುಂಬು ಕಾರ್ಯಕ್ರಮ. ತದನಂತರ ಪಾಲ್ಕಿ ಪಲ್ಲಕ್ಕಿ ಸೇವೆ, ಪುರವಂತರ ಒಂದು 10-15 ಮಂದಿ ಪುರವಂತರು ಬಂದ ಊರು ತುಂಬೆಲ್ಲ ಪಾಲ್ಕಿ ಸೇವಾ. ತದನಂತರ ಅನ್ನಪ್ರಸಾದ. ಮುಂದೆ ಸಾಯಂಕಾಲ ವಾರ್ಕರಿ ನಮ್ಮ ಇವರು ಸುನೀಲ್ ಬಾಬರ್ ಮಹಾರಾಜರ ವಾರ್ಕರಿ ಪ್ರವಚನ, ಅವ್ರದ ಸಂತ ದಿಲ್ಲಿ ಅವರ ಒಂದು ಕಾರ್ಯಕ್ರಮ. ತದನಂತರ ಕಾರ್ತಿಕ ದೀಪೋತ್ಸವ ಮುಕ್ತಾಯ ಸಮಾರಂಭ 5ನೇ ತಾರೀಕು. ಈ ರೀತಿ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿವಿ. 4ನೇ ತಾರೀಕು ಅಂದ್ರೆ ದೊಡ್ಡ ಪ್ರಮಾಣ ಕಾರ್ಯಕ್ರಮ ಆಗತ್ತೆ ರೀ. ಅದಕ್ಕೆ ತಾವೆಲ್ಲ ಇದೊಂದು ಪ್ರಚಾರ ಅತಿ ಎಲ್ಲ ಎಲ್ಲ ಕಡೆ ಮನ ಮನ ಮನೆ ಮನ ಮನ ಮುಟ್ಟುವಂಗ ವ್ಯವಸ್ಥೆ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀವಿ.